ಇವತ್ತು ನಾಗೇಶು, ಸಂಗಡಿಗರು, ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ಏನು ಒಳ್ಳೆ ಕೆಲಸ ಮಾಡಿದ್ರ, ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇನ್ನೂ ಒಂದು ಕೊಠಡಿ, ಅಂದ್ರೆ ಇವಾಗ ಏನ್ ಸ್ಟೇರ್ ಕೇಸ್ ಹಾಕಿ ಮೆಟ್ಲು ಹಾಕಿದೀವಿ, ಮೇಲೆ ಇನ್ನೊಂದು ಕೊಠಡಿ, ನಲಿಕಲಿಗೆ ಇವತ್ತೊಂದು ಕೊಠಡಿ ಆಯ್ತು. ಮೂರನೇ ತರಗತಿ ಮತ್ತೆ 4 ಮತ್ತೆ 5ಕ್ಕೆ ಒಂದು ಕೊಠಡಿ ಮಾಡಬೇಕಾಗಿದೆ.
ನಂಬರ್ ಇಚ್ಕೊಂಡಂಗದ
ಸುರೇಶ್ ಅಣ್ಣವರು CSR ಅಡಿಯಲ್ಲಿ ಇಲ್ಲಿರ್ತಕ್ಕಂಥ ITC company ಮತ್ತೆ ಗುತ್ತಿಗೆದಾರರಾದಂಥ ರಾಜೇಂದ್ರ ಅವ್ರನ್ನ ಮಾತಾಡಿ ಇದನ್ನು ಕೂಡ ಕಟ್ಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಸೇಸ್ತಾನ ಹೋಗಿ 5 ನಿಮಿಷ.
ಅದರಿಂದ ಮುಂದಿನ ದಿನಗಳಲ್ಲಿ ಆ ಕೆಲಸ ಕೂಡ ಆಗುತ್ತೆ ಅಂತ ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ ಆಗಿದೆ. ಮತ್ತೆ ಕಾಂಪೌಂಡು ಈಗಾಗಲೇ ಆಗಿದೆ. ಸೊ ಕಾಂಪೌಂಡು, ಅಡುಗೆ ಮನೆ, ಶೌಚಾಲಯ, ವಿವೇಕ ಕೊಠಡಿ ಮತ್ತೆ ಮತ್ತೊಂದು ಕೊಠಡಿಯ ಕೊರತೆ ಏನಿದೆ ಅದೆಲ್ಲವನ್ನೂ ಕೂಡ ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಪದ್ಮನಾಭ ಸರಲ್ಲಿ ನನ್ನ ಮನವಿ ಇರೋದಂಥದ್ದು, ಮೂಲ ಸೌಕರ್ಯಗಳನ್ನ ನಾವು ಕಟ್ತೀವಿ, ಮಕ್ಕಳಿಗೆ ಗುಣಮಟ್ಟವಾದಂಥ ವಿದ್ಯಾಭ್ಯಾಸ ಅದನ್ನ ತಲುಪಿಸ್ಕೊಡಂಥ ಕೆಲಸನ ತಾವೆಲ್ಲರೂ ಕೂಡ ಸೇರ್ಕೊಂಡು, ಶಿಕ್ಷಕರು, ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಸೇರಿ ಖಾಸಗಿ ಶಾಲೆಯಲ್ಲಿ ಯಾವ ಥರ ಇರುತ್ತೋ ಆ ರೀತಿಯಾದಂಥ ಶಿಕ್ಷಣನ ಈ ಮಕ್ಕಳಿಗೂ ಕೂಡ ಒದಗಿಸ್ಕೊಡೋಂಥ ಕೆಲಸನ, ಪುಣ್ಯ ಕೆಲಸನ ನೀವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ನಮ್ಮನ್ನ ಈ ಕಾರ್ಯಕ್ರಮಕ್ಕೆ. ಸ್ಕೂಲ್ ಚೆನ್ನಾಗದ? ಕರೆಕ್ಟಾಗಿ ರಜಾ ಚೆನ್ನಾಗಿತ್ತ? ಸ್ಕೂಲ್ ಚೆನ್ನಾಗಿತ್ತ? ಸ್ಕೂಲ್ ಚೆನ್ನಾಗದ? ವೆರಿ ಗುಡ್. ಅಷ್ಟು ಮಾತ್ರ ಹೇಳಿದ್ರೆ ಈ ಸಂದರ್ಭದಲ್ಲಿ ಧನ್ಯವಾದ.